ಆ ಕಡೆ ಎಲ್ಲ ಆ ಪ್ಲೇಟ್ ಈ ಕಡೆ ಅನ್ಸುತ್ತೆ, ಆ ಕಡೆ ಇದೆಯಾ?
ನಾನು ಇದನ್ನು ಕೂಡ ಇಷ್ಟಪಟ್ಟೆನೆ ಮಾಡಿಸ್ಕೊಂಡಿದ್ದು, ಬಟ್ ನಂಗೆ ಕಲರ್ ಏನೋ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲಿಲ್ಲ.
ಇದು ಮರ್ತೆ. ಬಟ್ ಇದರಲ್ಲಿ ನಾವು ಕಾಫಿ ಟೀ ಕುಡಿಬೇಕಾದ್ರೆ ಒಂದು ಲೋಟನೇ ಆಗಲಿ ಗ್ಲಾಸ್ನೇ ಆಗಲಿ ಆರಾಮಾಗಿ ಇದರಲ್ಲಿ ಇಟ್ಕೋಬೋದು.
ಓಕೆ ಓಕೆ
ಈಗ ನಾವು ನೀರು ಕುಡಿತಾ ಇದ್ವು ಅಂದರೆ ನೀರಿನ
ಥರ ಮಾಡ್ಕೋಬೇಕು. ಈ ಕಡೆ ಒಂದು ಫ್ಲವರು, ಈ ಕಡೆ ಒಂದು ಫ್ಲವರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲದಕ್ಕೂ ಅದೇ ಥರ.
ಅಂತ ಇದು ನಮ್ಮೋನ ತಲೆಗೆ ತಗೋಬಿಟ್ಟು ಅದಕ್ಕೆ ಚೇಂಜ್ ಮಾಡ್ಬಿಟ್ಟು
ಹೌದಾ? ಹಾಂ, ಅಂತೂ ನಾನು ತುಂಬ ಇಷ್ಟಪಟ್ಟು customising ಮಾಡಿಸ್ಕೊಂಡಿದ್ದು.
Welcome back to my Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ಸೋಫಾ ಚೇಂಜ್ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ನಾನು ಕಸ್ಟಮೈಸಿಂಗ್ ಮಾಡಿಸ್ಕೊಂಡಿದ್ದೆ, ಬಟ್ ನನಗೇನೋ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲಿಲ್ಲ, ಅದಕ್ಕೆ ಚೇಂಜ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ನಾನು ಇದನ್ನು ಕೂಡ ಇಷ್ಟಪಟ್ಟೆನೆ ಮಾಡಿಸ್ಕೊಂಡಿದ್ದು, ಬಟ್ ನಂಗೆ ಕಲರ್ ಏನೋ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲಿಲ್ಲ. ಇದು ಅಷ್ಟೇ ಕಸ್ಟಮೈಸಿಂಗ್ ಮಾಡಿಸ್ಕೊಂಡಿದ್ದು ನಮ್ಮ ಶಾಪಲ್ಲೇ, ಬಟ್ ನನಗೆ ಏನೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಬೇರೆ ಚೇಂಜಸ್ ಮಾಡಿ ಸೋಫಾನು ಆರ್ಡರ್ ಮಾಡಿದ್ವಿ. ಅದೇ ಥರ ಬೇಕು ಅಂತ ಅದನ್ನು ಕೂಡ ಕಸ್ಟಮೈಸಿಂಗ್ ಮಾಡಿಸ್ಕೊಂಡಿದ್ದೀನಿ. ಅದ್ಯಾವ ಥರ ಇದೆ ಬನ್ನಿ ಹೋಗಿ ನೋಡೋಣ. ಫುಲ್ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ. ಇನ್ನೂ ಮಿಕ್ಕಿ ಸೋಫಾ ಎಲ್ಲ ಕೆಳಗಡೆ ಇದೆ, ತೊಗೊಬರ್ತಿದ್ದಾರೆ. Because ಇವತ್ತು ಎಲೆಕ್ಷನ್ ಇರೋದ್ರಿಂದ ನಮ್ಮ ಶಾಪ್ ಕ್ಲೋಸ್ ಇದೆ, ಹಂಗಾಗಿ ಹುಡುಗರು ಯಾರೂ ಇಲ್ಲ. ನೈಟೇ ಬಂದಿದೆ ಮಿಡ್ ನೈಟಲ್ಲೇ, ಬಟ್ ಹುಡುಗರು ಯಾರೂ ಇಲ್ಲದೆ ಇರೋ ಕಾರಣ ಇವಾಗ ನಮ್ಮ ಶಾಪಲ್ಲಿರೋರು ವರ್ಕ್ ಮಾಡೋರು ಒಬ್ಬರು ಬಂದಿದ್ದಾರೆ, ಚಾನ್ ಅಂತ. ಅವರು ಮತ್ತೆ ಇನ್ನೊಬ್ಬರು ಮತ್ತೆ ಮಾಧು ಅವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕೆ ಚೇಂಜ್ ಮಾಡ್ತಾ ಇದೆಯಾ ಸೋಫಾನ?
ಇವಾಗ ನಮ್ಮ ಓನರ್ ಮಿಸಸ್ ಬೇಡ ಅಂದ್ರಂತ ಇದು ನಮ್ಮ ಓನರ್ ತಲೆಗೆ ತಗೋಬಿಟ್ಟು ಅದಕ್ಕೆ ಚೇಂಜ್ ಮಾಡ್ಬಿಡ್ತಾವ್ರೆ.
ಹೌದಾ? ಹಾಂ, ಹೌದಾ? ಲೋಟ ಸೋಫಾ ಅಂತೂ ನಾನು ತುಂಬ ಇಷ್ಟಪಟ್ಟು ಕಸ್ಟಮೈಸಿಂಗ್ ಮಾಡಿಸ್ಕೊಂಡಿದ್ದು. ಇದನ್ನಂತೂ ನಾನು ರಿಟರ್ನ್ ಕೊಡೋದಾಗಲಿ ಏನೂ ಮಾಡಲ್ಲ, ಔಟ್ಸೈಡ್ ಹಾಕೊಳ್ಳೋಣ ಅಂತ, ಬಂದ ತಕ್ಷಣ ಕುತ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಲುಕ್ಕು ಅಂತ. ಇದು ಆಲ್ರೆಡಿ ಎಲ್ಲ ಖಾಲಿ ಆಯಿತು, ಇನ್ನು ಸ್ವಲ್ಪ ಇದೆ. ಅಪ್ಪು ನೋಡಿ ಚಾಕ್ಲೇಟ್ ತಿಂದು ಎಲ್ಲ ಹೆಂಗೆ ಸೋಫಾ ಕೆಳಗಡೆ ಹಾಕಿದ್ದಾನೆ. ಇವಾಗ ಸೋಫಾ ರಿಮೂವ್ ಮಾಡಾದಮೇಲೆ ಕೆಳಗಡೆ ಎಲ್ಲ ಎಷ್ಟೊಂದು ಗಲೀಜಿದೆ. ಇವಾಗ ನೆಕ್ಸ್ಟು ಸೋಫಾ ಇಡಬೇಕಲ್ವ, ಸೊ ಹಂಗಾಗಿ ಫಸ್ಟೇ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ.
ಇರೋಣ, ಲೆಗ್ ಮಾಡ್ಬಿಡ್ವಾ? ಲೆಗ್ ಹಾಕು.
ಅದೇನು ಚಾನು, ಏನದು?
ಹಾಂ, Leg
Leg piece
leg piece
separate ಕೊಡ್ತಾರ ಅದನ್ನ.
ಆ್ಯಕ್ಚುಲಿ ಲೆಗ್ ಹಾಕಿರೋ ತರೋಕೆ ಇದ್ದಿರಲ್ಲ.
ಹೊಸ ಸೋಫಾ ಸೆಟಪ್ ಆಯಿತು. ಈ ಥರ ಇದೆ ಈ ಸೋಫಾ. ಆ ಸೋಫಾ ಚೆನ್ನಾಗಿತ್ತಾ, ಈ ಸೋಫಾ ಚೆನ್ನಾಗಿತ್ತಾ ಅಂತ ಕಮೆಂಟ್ ಮಾಡಿ. ನಮ್ಮ ಹಸ್ಬೆಂಡ್ ಇಲ್ಲೇ ಕೂತಿದ್ದಾರೆ, ಕೇಳೋಣ ಅವ್ರನ್ನ ಏನು ಅಂತ. ಮಾದ್ ಹೇಳಿ ಸೋಫಾ ಬಗ್ಗೆ.
ಇದು ಸೋಫಾ ನಮ್ಮಲ್ಲೇ ಆರ್ಡರ್ ಕೊಟ್ಟು ಮಾಡಿಸಿರೋದು.
Okay.
Total one two three four five six seven eight nine nine seater corner ಬರುತ್ತೆ, ತ್ರೀ ಸೀಟರು ರೆಕ್ಲೈನರ್ ಬರುತ್ತೆ.
ಹಾಂ, ಓಕೆ
ಬಟ್ ಇದ್ರದ್ದು ಟೋಟಲ್ ಕಾಸ್ಟ್ ಬಂದು two lakh five thousand rupees ಆಗುತ್ತೆ.
ಓಕೆ
ಯಾಕೆ ಈ ಸೋಫಾ ಕಾಸ್ಟ್ ಜಾಸ್ತಿ ಅಂದರೆ ಇದರಲ್ಲಿ ರೆಕ್ಲೈನರ್ ಮೋಟ್ರ್ ಬರುತ್ತೆ.
ಓಕೆ
ಮೋಟ್ರ್ ಬಂದು ಒಂದು ಮೋಟ್ರ್ ಕಾಸ್ಟ್ ಬಂದೇ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಆಗುತ್ತೆ.
ಓಕೆ
ಈ ತ್ರೀ ಸೀಟ್ರಿಗೆ ಮೂರು ಮೋಟ್ರನ್ನ ಅಳವಡಿಸಿದ್ದೀವಿ.
ಓಕೆ
ಒಂದು ಒಂದೊಂದು ಮೋಟ್ರ್ ಕಾಸ್ಟ್ ಬಂದರೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಆಗುತ್ತೆ.
ಹಾಂ, ಹ್ಞೂ, ಫೀಲ್ ಹೆಂಗೈತೆ ಹೇಳಿ?
ತುಂಬ ಚೆನ್ನಾಗಿರುತ್ತೆ ನೋಡಿ ಇವಾಗ. ಓ, ತುಂಬ ಚೆನ್ನಾಗಿದೆ. ಇದು ನೋಡಿ ನೋಡಿ ಈ ಥರ
ಅದು ಆಪ್ಷನ್ಸ್ ತೋರಿಸಿ. ಹಾಂ, ಈ ಥರ ಆಪ್ಷನ್ಸ್ ಇದೆ.
ಒಳಗಡೆ ಇನ್ಬಿಲ್ಟ್ ಮೋಟ್ರ್ ಬರುತ್ತೆ ನೋಡಿ.
ಹಾಂ,
ಆರಾಮಾಗಿ ರೆಸ್ಟ್ ಮಾಡ್ಬೋದು.
ಹ್ಞೂ,
ತಿರ್ಗಾ ಮತ್ತೆ ಇದನ್ನು ರಿಮೂವ್ ಮಾಡ್ಬೋದು ಅಂದರೆ ಇನ್ನೊಂದು ಸೆಕೆಂಡ್ ಬಟನ್ಸ್ ಇರುತ್ತೆ ನೋಡಿ.
ಬಟನ್ಸ್ ಇರುತ್ತೆ. ಓಕೆ,
ಪ್ರೆಸ್ ಮಾಡಿದ್ರೆ
ನಿಮಗೆ ಇದಿಷ್ಟ ಆಯಿತಾ ಅದಿಷ್ಟ ಆಯಿತಾ?
ಇದು ತುಂಬ ಇಷ್ಟ ಆಯಿತು.
ಅದಷ್ಟೊಂದು ಇಷ್ಟ ಆಗಲಿಲ್ಲ ಅಲ್ವಾ?
ಆ ಸೋಫಾಗಳೆಲ್ಲ ಈ ಥರ ಎಲ್ಲ ಸ್ಪೆಸಿಲಿಟೀಸ್ ಇರಲಿಲ್ಲ. ಇದು ತುಂಬ
ಓಕೆ, ಅದು ಅರ್ಜೆಂಟಿಗೆ ಬೇಕು ಅಂತ ನಾವು ಆರ್ಡರ್ ಮಾಡಿ ಮಾಡಿಸ್ಕೊಂಡಿದ್ದು, ಕಸ್ಟಮೈಸಿಂಗ್ ಮಾಡಿಸಿದ್ದು. ಬಟ್ ಇದನ್ನ ತುಂಬ ನಾವು ಆರ್ಡರ್ ಮಾಡಿ ಒಂದು ಮಂತ್ ಆಗಲಿಲ್ವ ಮಧು?
ಒನ್ ಮಂತ್ ಆಗಿದೆ.
ಒಂದು ಮಂತ್ ಆಗಿತ್ತು. ಬಟ್ ಇವಾಗ ಬಂದಿದೆ. ನಂಗಂತೂ ತುಂಬ ಇಷ್ಟ ಆಯಿತು. ಅದಕ್ಕಿಂತ ಇದೇ ತುಂಬ ಇಷ್ಟ ಆಯಿತು ನನಗೆ.
ಈ ಸೋಫಾ ಮೇಲೆ ಕೂತ್ಕೊಳ್ಳೋ ಫೀಲೇ ಬೇರೆ, ಆ ಸೋಫಾ ಮೇಲೆ ಕೂತ್ಕೊಳ್ಳೋ ಫೀಲೇ ಬೇರೆ.
ಹೌದಾ? ಓಕೆ,
ಇದು ಫೀಲಾಗಿ ತುಂಬ ಚೆನ್ನಾಗಿರುತ್ತೆ.
ಹೌದು. ಬಟ್ ನಮ್ಮ ಮನೆಗೆ ಇದೇ ಸೋಫಾ ಸೂಟಬಲ್ ಆಗ್ತಾ ಇರೋದು. ಅದು ಅಷ್ಟೊಂದು ಲುಕ್ ಅನಿಸ್ತಿರ್ಲಿಲ್ಲ ನನಗೆ, ಯಾಕಂದರೆ ನಮ್ಮ ಮನೆಗೆ ಅದು ಡಲ್ ಅನಿಸ್ತಾ ಇತ್ತು. ಇದು ತುಂಬ ಚೆನ್ನಾಗೈತೆ ಅಂತ ಫೀಲ್ ಆಯ್ತೈತೆ ನನಗೆ.
ಮತ್ತು ಆಪ್ಷನ್ಸ್ ಚೆನ್ನಾಗಿದೆ ಇದರಲ್ಲಿ.
ಹೌದು, ನಿಮಗೂ ಇದೇ ಥರ ಸೋಫಾ ಬೇಕು ಅಂತ ಅಂದರೆ ನಮ್ಮ ಕಾ ನಮ್ಮ ಶಾಪಿಗೆ ಬನ್ನಿ, ವಿಸಿಟ್ ಮಾಡಿ, ನಮ್ಮ ಮಾಧು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಯಾವ ಥರ ಬೇಕು ಅದನ್ನು ಕಸ್ಟಮೈಸಿಂಗ್ ಮಾಡಿಸ್ಕೊಡ್ತಾರೆ. ಏನು ಮಾಧು?
ಹೌದು, ಯಾವ ಕಲರ್ಸ್ ಬೇಕು, ಯಾವ ಥರ ಬೇಕು, ಯಾವ ಥರ ಡಿಸೈನ್ಸ್ ಬೇಕು, ಎಲ್ಲ ರೀತಿಯಲ್ಲೂ ನಮ್ಮಲ್ಲಿ ಅವೈಲಬಲ್ ಸಿಗುತ್ತೆ.
ಓಕೆ, ಸೋಫಾ ಇದೆ. ಅದು ನೀವು ಇನ್ನೂ ಒಂದು ಆಪ್ಷನ್ ಹೇಳೋದನ್ನ ಮರೆತ್ರಿ, ಏನಂತ ಗೊತ್ತಾಯ್ತಾ?
ಹೌದು ಹೌದು, ಇನ್ನೂ ಎರಡು ಆಪ್ಷನ್ಸ್ ಇದೆ.
ಓಕೆ
ನಾವು ಕಾಫಿ ಕಪ್ಪು ಕಾಫಿ ಕುಡಿಬೇಕಾದ್ರೆ ಕಪ್ ಇಟ್ಕೋಬೋದು, ವಾಟರ್ ಬಾಟ್ಲ್ ಇಡ್ಬೋದು.
ಓಕೆ,
ಮತ್ತು ಇನ್ನೊಂದು ಮೇನ್ ಸ್ಟೋರೇಜ್ ಏನಪ್ಪ ಅಂದರೆ ನೋಡಿ, ಮೇನು ಇಲ್ಲಿ ಸ್ಟೋರೇಜ್ ಮಾಡ್ಬೋದು.
ಹಾಂ, ಏನಾದರೂ ಇಟ್ಕೋಬೇಕು ಅಂತ ಅಂದರೆ ಎರಡು ಸೈಡು, ಈ ಕಡೆನೂ ಇದೆ ಈ ಕಡೆನೂ ಇದೆ.
ಅದು ಅದು ಏನಾದ್ರು ಇಟ್ಕೋಬೇಕು ಅಂದರೆ ಹೌದು ಹೌದು, ಈ ಲೆಫ್ಟ್ ಸೈಡ್ ಇದೆ ಮತ್ತು ರೈಟ್ ಸೈಡ್ ಇದೆ, ಎರಡು ಕಡೆ ಸ್ಟೋರೇಜ್ ಇದೆ.
ಓಕೆ,
ಮತ್ತು ಇದು ಸ್ಟೀಲು, ಏನೇ ಬಿಸಿ ಇಟ್ಟರು ಕೂಡ ಇಲ್ಲಿ ಇದಾಗಲ್ಲ, ಮೆಲ್ಟ್ ಆಗಲ್ಲ.
ಹ್ಞೂ, ಓಕೆ,
ಕಾಫಿ ಕಪ್ ಕೂಡ, ವಾಟರ್ ಬಾಟ್ಲು ಕೂಡ ಇಲ್ಲಿ ನಾವು ಇಟ್ಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಈ ಸೋಫಾದಲ್ಲಿ.
ಹಾಂ, ಹೌದು. ಈ ಜಾಗದಲ್ಲಿ ಹಾಕಿದ್ನಲ್ಲ ಓಲ್ಡ್ ಸೋಫಾನ, ನಾನು ಇವಾಗ ಅದನ್ನು ಆಚೆ ಹಾಕಿದ್ದೀನಿ. ಬನ್ನಿ ಹೋಗೋಣ, ಯಾವ ಜಾಗದಲ್ಲಿ ಎಲ್ಲಿ ಸೆಟಪ್ ಮಾಡಿದ್ದೀನಿ ಆಚೆ ಅನ್ನೋದನ್ನ ಕೂಡ ತೋರಿಸ್ತೀನಿ ನಾನು. ಇದು ಇಲ್ಲೇ ಒಂಥರ ಕ್ಯೂಟಾಗಿ ಕಾಣಿಸ್ತೈತೆ. ಇವಾಗ ಎಂಟ್ರೆನ್ಸಲ್ಲಿ, ಮನೆ ಎಂಟ್ರೆನ್ಸಲ್ಲಿ ಹಾಕಿದ್ದೀನಿ. ಇವಾಗ ಯಾರಾದರೂ ಬಂದರೆ ಕುತ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರುತ್ತೆ ಅದು. ಮತ್ತು ಇದು ಒಂದೈತೆ. ಹಾಂ, ಇದಂತೂ ನಂಗೆ ಏನೋ ಒಂಥರ ತುಂಬ ಅಂದರೆ ತುಂಬ ಇಷ್ಟ. ನಿಂಗೊಂದು ಸರ್ಪ್ರೈಸ್ ಐತೆ, ಏನು ಗೊತ್ತಾ?
ಆ ಸೋಫಾ.
ಏನಂತ ಹೇಳು? ಸೋಫಾ. ಬೆಳಗ್ಗೆ ನೋಡಲಿಲ್ಲ ಅಲ್ವಾ ನೀನು? ಯಾವ ಕಲರ್ ಇರ್ಬೋದು?
ಬ್ರೌನ್.
ಬ್ರೌನ್. ಯಾವಾಗ ನೋಡಿದೆ ಹೇಳು, ಯಾವಾಗ ನೋಡಿದೆ?
ನಾನೇ ಸುಳ್ವೆ ನೋಡ್ಲಿಲ್ಲ.
ಮತ್ತೆ ಹೆಂಗ್ ಗೊತ್ತಾಯ್ತು? ಹಾ, ಹಾಯ್ ಸೌಮ್ಯಕ್ಕ, ಇವತ್ತು ನಮ್ಮ ಮನೆಗೆ ನಮ್ಮ ಅಕ್ಕ ಬಂದಿದ್ದಾರೆ. ಅಪ್ಪು ಹೆಂಗೈತೆ?
ಏನ್ ಅನ್ಸ್ತಾ? ಕಲರ್ ಇಷ್ಟ ಆಯ್ತಾ?
ಹಾ,
ಚೆನ್ನಾಗಿಲ್ಲ ಅಂದ್ಬಿಡು.
ಅಕ್ಕ ನೋಡಿ ಹೆಂಗೆ ಹೇಳ್ಕೊಡ್ತಾ ಇದೆ.
ಆ ಕಡೆ ಎಲ್ಲ ಆಗ್ತೈತಿ, ಈ ಕಡೆ ಅನ್ಸುತ್ತೆ. ಆ ಕಡೆ ಇದೆಯಾ?
ಹೆಂಗೆ?
ಏ ಏನ್ ಮಾಡೈತಿ ಹೇಳ್ ಫಸ್ಟು.
ಏನ್ ಏನ್ ಮಾಡಿದೆ ನಾನು ಇವತ್ತು ನಿನಗೆ?
ಸ್ನ್ಯಾಕ್ಸ್ ಹಾಕಿಲ್ಲ.
ಸ್ನ್ಯಾಕ್ಸ್ ಹಾಕಿಲ್ಲ, ಅದಕ್ಕೆ ನೀನು ಏನಂತ ಕೇಳ್ದೆ?
ಮಮ್ಮಿ ಅಲ್ಲ, ಮಮ್ಮಿ ಆದ್ರೆ ಈ ಕೆಲಸ ಮಾಡಲ್ಲ ಅಲ್ವಾ?
ಅವನ್ ಏನಂತ ಗೊತ್ತಾ ಅಕ್ಕ ಇವಾಗ? ಏನಂತ ಹೇಳಿ?
ಮಮ್ಮಿ ಆದವ್ರು ಈ ಕೆಲಸ ಮಾಡಲ್ಲ ಅಂದ.
ಮಮ್ಮಿ ಆದವ್ರಿಗೆ ಕೆಲಸ ಅಂದ್ರೆ ಮಮ್ಮಿ ಇದ್ದಿದ್ರೆ, ಮಮ್ಮಿ ಇವತ್ತು ಊರ್ಗೆ ಹೋಗಿತ್ತಲ್ಲ ಅಕ್ಕ.
ಓ, ಈ ಮಮ್ಮಿ ಹೇಳದ್ನೆ.
ಹ್ಞೂ, ಇವತ್ತು ಮಮ್ಮಿ ಮಮ್ಮಿ ಏನಾದರೂ ಇದ್ದಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ, ನೀವು ಹಿಂಗೆ ಮಾಡಿದ್ದೀರಾ ಅಂತ.
ಓಕೆ ಓಕೆ. ಹಾ,
ಏನಪ್ಪು
ಹ್ಮ್.
ನಿಮ್ಮ ಮಮ್ಮಿ ವ್ಲಾಗ್ ಮಾಡ್ಕೊಂಡ್ ಮರ್ತ್ಬಿಟ್ಟೈತೆ ಸ್ನಾಕ್ಸ್.
ಓ, ನಿಮ್ದದು?
ಏ ಮೂರು ಹಾಗೇನೆ, ಮೂರು ನಿನ್ನವಿಯೇ. ಈ ಮೂರಲ್ಲೇ ಒಡ್ಡಾಡ್ಬೇಕು ನೀನು. ಆ ಸೋಫಾ ಕಡೆಗೆ ಹೋಗೋಂಗಿಲ್ಲ.
ಮಮ್ಮಿನ ಬಿಳಿಸ್ಬಿಟ್ಟಿಯಾ?
ಗೊತ್ತಾ?
ಆರು ಎಷ್ಟು ಚೆನ್ನಾಗಿ ಕೇಳ್ದೆ ನೋಡಿ ಸ್ಲೋ ಆಗಿ.
ಇದರಲ್ಲಿ ಒಂದು ಆಪ್ಷನ್ನೇ ಮರ್ಕೊಬಿಟ್ಟಿದ್ದೀನಿ ನಾನು, ನೋಡಿಲ್ಲ, ನಮ್ಮ ಮಾಧು ಅವರು ನೋಡಿಲ್ಲ, ನಮ್ಮ ಅಪ್ಪು ಅವ್ರು ಸರ್ಚ್ ಮಾಡಿದ್ದಾರೆ ನೋಡಿ. ಇಲ್ಲಿ ಚಾರ್ಜಿಂಗ್ದು ಆಪ್ಷನ್ಸ್ ಐತೆ, ನಾನು ನೋಡೇ ಇಲ್ಲ. ಇವಾಗ ಅಪ್ಪು ತೋರಿಸ್ತಾ, ಪೂಜಮ್ಮ ಈ ಥರ ಒಂದು ಆಪ್ಷನ್ಸ್ ಇದೆ, ನೀವೇನಾದರೂ ಕೂತ್ಕೊಂಡ್ರೆ ಇಲ್ಲೇನೆ ಫೋನ್ ನೋಡಿಕೊಂಡು ಕೂತ್ಕೋಬೋದು ಸೋಫಾ ಮೇಲೆ ಅಂತ ಹೇಳ್ದ ಭುವನ್. ಏನಪ್ಪು?
ಹ್ಮ್ ಹ್ಮ್
ಹಾಂ, ಏನು ಯಾವ ಥರ ಸರ್ಚ್ ಮಾಡಿದೆ ಅಪ್ಪು ಅದನ್ನ?
ಹ್ಮ್
ನಾನೇ ನೋಡಿಲ್ಲ ಗೊತ್ತಾ, ನಾನು ಪಪ್ಪ ನೋಡಿದ್ವಿ ಆವಾಗಲೇ, ಬಟ್ ಅದು ನೋಡೇ ಇರಲಿಲ್ಲ. ಅವನಂತೂ ಫುಲ್ಲು ಆಟ ಆಡೋದ್ರಲ್ಲಿ ಮುಳುಗೋಗ್ಬಿಟ್ಟವನೆ. ಇಷ್ಟ ಆಯ್ತಾ ನಿಮಗೆ sofa?
Hmm
Okay
That is not shop.
sofa. Okay Bhuvi, thank you.
ಹಾಕಿ ತೋರಿಸ್ತೀನಿ.
Okay ಹಾಕು.
ಬಿಬ್ಬು ಸಿ ಸಣ್ಣ ಮಾಡ್ಕೊತಿ. ಹ್ಞೂ ಹಾಂ.
ಓ, ಆಗ್ತಿದ್ಯಾ ಚಾರ್ಜರು? ಓಕೆ ಫೈನ್, ಚೆನ್ನಾಗೈತಲ್ವಾ ಒಂಥರ ಆಪ್ಷನ್ಸು? Okay, enjoy Appu. ಮನೇಲಿ ಏನಾದರೂ ಈ ಥರ ಪ್ಲಾಸ್ಟಿಕ್ದು ವೇಸ್ಟು ಏನಾದರೂ ಫ್ಲವರ್ಸ್ ಇದ್ದರೆ ಇದನ್ನು ಯೂಸ್ ಮಾಡಿಕೊಂಡು ಯಾವ ಥರ ಒಂದು ಬೊಕ್ಕೆನ ಕ್ರಿಯೇಟ್ ಮಾಡ್ಬೋದು ಅನ್ನೋದನ್ನ ಇವತ್ತು ನೋಡೋಣ. ಅದಕ್ಕೆ ಅಂಚು ಕಡ್ಡಿನೂ ಬೇಕು, ಅಂಚು ಕಡ್ಡಿ ತುಂಬ ಯೂಸ್ ಆಗುತ್ತೆ. ಮತ್ತು ಟೇಪು ಮತ್ತು ಒಂದು ಸಿಸರ್ ಇರಬೇಕು. ಫಸ್ಟು ಕಡ್ಡಿನ ಕಟ್ ಮಾಡ್ಕೊಳ್ಳೋಣ. ಇದು ಪಿಂಕ್ ಕಲರ್ ಬಂದು ನಾಲ್ಕು ಐದು ಐದು ಐತೆ. ಸೊ ಹಂಗಾಗಿ ನಾನು ನಾಲ್ಕು ಐದು ಕಡ್ಡಿನ ಒಂದೇ ಲೆವೆಲಲ್ಲಿ ಕಟ್ ಮಾಡ್ಕೋಬೇಕು ಇವಾಗ. ನಾಲ್ಕು ಐದು.
ಈ ಥರ ಗ್ಯಾಪ್ ಐತೆ, ಅದಕ್ಕೆ ಈ ಕಡ್ಡಿನ ಸ್ಟಿಕ್ ಮಾಡಿಕೊಂಡು ಆ ಕಡೆ ಒಂದು, ಈ ಕಡೆ ಒಂದು, ಎಲ್ಲದಕ್ಕೂ ಹಿಂಗೆ ಹಾಕೋಬೇಕು. ಈ ಥರ ಮಾಡ್ಕೋಬೇಕು. ಈ ಕಡೆ ಒಂದು ಫ್ಲವರು, ಈ ಕಡೆ ಒಂದು ಫ್ಲವರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲದಕ್ಕೂ ಅದೇ ಥರ ಮಾಡ್ಕೊಂಡಿದ್ದೀನಿ. ಅದನ್ನು ಈ ಥರ ಆ ಕಡೆ ಹಾಫು, ಈ ಕಡೆ ಹಾಫ್ ಕಟ್ ಮಾಡ್ಕೋಬೇಕು. ಈ ಥರ ಎರಡು ತೊಗೊಂಡು ಎರಡೂ ಈಕ್ವಲಾಗಿ ಕಟ್ ಮಾಡ್ಕೊಂಡಿದ್ದೆ. ಇದು ಸ್ವಲ್ಪ ಲೆಂತ್ ಜಾಸ್ತಿ ಆಯಿತು. ಈ ಕಡೆ ಆ ಕಡೆ, ಈ ಕಡೆ ಆ ಕಡೆ, ಈ ಕಡೆ ವೈಟು, ಈ ಕಡೆ white, same same but different, no money. ಮತ್ತು ವೈಟ್ ಇದನ್ನು ಸ್ವಲ್ಪ ಪುಷ್ ಮಾಡ್ಕೊಂಡು ಹಿಂಗೆ ಮೇಲ್ಗಡೆ ಹೋಗೋ ಥರ ಮಾಡ್ಕೋಬೇಕು. ಮತ್ತು ಪಿಂಕ್ ತೊಗೋತಾ ಇದ್ದೀನಿ, ಮತ್ತು ಪಿಂಕ್, ಮತ್ತು ಈ ಕಡೆ ವೈಟ್ ಒಂದು, ಈ ಕಡೆ ವೈಟ್ ಒಂದು. ಇವಾಗ ಇದಕ್ಕೆ ಟೇಪ್ನ ಸುತ್ತೋಣ. ಸ್ಟಿಪ್ಪಾಗಿ ಇಟ್ಕೊಂಡು ಟೈಟಾಗಿ ಟೇಪ್ನ ಫುಲ್ಲು ಅದು ಕಡ್ಡಿ ಕಾಣದೇ ಇರೋ ಥರ ಕ್ಲೋಸ್ ಮಾಡ್ಕೋಬೇಕು. ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇನ್ನೂ ಒಂದು ಫ್ಲವರ್ ಅದೇ ಥರ ಮಾಡ್ಕೋಬೇಕು. ಈ ಥರ ಗ್ಯಾಪ್ ಇರೋ ಕಡೆ ಇವಾಗ ಟೈಟಾಗಿ ಕೂತಿರುತ್ತೆ. ಕಡ್ಡಿನ ಸ್ವಲ್ಪ ಮೂವ್ ಮಾಡ್ಕೋಬೇಕು ಎರಡು ಸೈಡೂ. ಈ ಕಡೆ ಒಂದು ರೋಸು, ಈ ಕಡೆ ಒಂದು ರೋಸು. ಮತ್ತು ಇದಕ್ಕೆ ಟೇಪ್. ಎಕ್ಸಸ್ ಇರೋ ಕಡ್ಡಿನ ಕಟ್ ಮಾಡ್ಕೋಬೇಕು. ಬೇಕಂದರೆ ಇನ್ನೊಂದು ಆ್ಯಡ್ ಮಾಡ್ಬೋದು, ಪಿಂಕ್ನ ಆ್ಯಡ್ ಮಾಡೋದ. ಇದು ಎಕ್ಸಸ್ ಕಡ್ಡಿ ಕಟ್. ಮತ್ತು ಅದನ್ನು ಇದೇ ಥರ ಮಾಡ್ಕೊಳ್ಳೋಣ. ನಾನು ಇದನ್ನು ಏನಕ್ಕೋಸ್ಕರ ಮಾಡ್ಕೊತಾ ಇದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಈ ಥರ ಮಾಡ್ಕೊಂಡಿದ್ದೀನಿ, ಒಂದು ಫುಲ್ ಕವರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಎಲ್ಲಿಗೆ ಯೂಸ್ ಮಾಡ್ತೀನಿ ಅನ್ನೋದು ನನಗೆ ಇವಾಗ ಮೇಯ್ನ್ ಇಂಪಾರ್ಟೆಂಟ್, ಅದನ್ನು ತೋರಿಸ್ತೀನಿ. ಬೈಂಡಿಂಗ್ ವೈರಲ್ಲಿ ಮಾಡ್ಬೋದು, ಬಟ್ ನಾನು ಬೈಂಡಿಂಗ್ ವೈರ್ನ ಯೂಸ್ ಮಾಡಿಲ್ಲ. ಮನೇಲೇ ಅಂಚುಗಡ್ಡಿ ತೊಗೊಂಡು ಮಾಡಿದ್ದೀನಿ ಗಾಯ್ಸ್. ಬನ್ನಿ, ಖಾಲಿ ಖಾಲಿ ಅನಿಸ್ತಾ ಇತ್ತು. ಸೊ ಇದು ಹೆಂಗೂ ಫ್ಲವರ್ ಇತ್ತು, ವೇಸ್ಟ್ ಆಗುತ್ತಲ್ಲ ಅಂತ ಏನಾದರೂ ಒಂದು ಯೂಸ್ ಮಾಡ್ಕೊಳ್ಳೋಣ ಅಂತ ಈ ಥರ ಮಾಡಿದ್ದೀನಿ. ಸೊ ಇದನ್ನು ಇಲ್ಲಿಗೆ ಈ ಥರ ಹಾಕೋಣ ಅಂತ, ಇದನ್ನು ಇಲ್ಲಿಗೆ ಈ ಥರ ಹಾಕೋಣ ಅಂತ. ಹೇಗಿದೆ ನನ್ನ ಐಡಿಯಾ? ಚೆನ್ನಾಗಿದೆಯಾ?
ಫೈನಲಿ ವೇಸ್ಟ್ ಆಗಿರೋ ಫ್ಲವರಲ್ಲಿ ಒಂದು ಬುಕ್ಕೆನ ಕ್ರಿಯೇಟ್ ಮಾಡಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ. ಸುಮ್ಮನೆ ಇದು Pooja Madhu makeup and hair academy ಅನ್ನೋದು ನೇಮ್ ಇತ್ತು, ಪ್ಲೈನ್ ಪ್ಲೈನ್ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ಆ ಕಡೆ ಒಂದು, ಈ ಕಡೆ ಒಂದು, ಅಪ್ಪಲ್ಲೊಂದು, ಡೌನಲ್ಲೊಂದು ಈ ಥರ ಆ್ಯಡ್ ಮಾಡಿದ್ದೀನಿ. ಇದು ಹೇಗಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu blog.